ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸುಸ್ವಾಗತ. ಎಲ್ಲರಿಗೂ 78ನೆಯ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು. ಅನಿವಾರ್ಯ ಕಾರಣಗಳಿಂದ ನಾನು ಊರಲ್ಲಿ ಇರಲಾರದಿರೋ ನಿಮಿತ್ತದಿಂದ 44ನೇ ಭಾಗ ಲಾಸ್ಟ್ ವೀಕ್ ಆಗಬೇಕಾಗಿತ್ತು, ಅದು ಆಗಿಲ್ಲ. ದಯಮಾಡಿ ಕ್ಷಮೆ ಕೇಳ್ತಾ ಇವತ್ತು ಯಾರ್ಯಾರು ಕೇಳಿದ್ದಾರೆ ಕ್ವಶನ್ಸ್ ನೋಡ್ಬಿಡೋಣ. ಆಮೇಲೆ ಪುಸ್ತಕಕ್ಕೋಸ್ಕರ ನಂಬರ್ ಕೊಟ್ಟಿರ್ತೀನಿ. ಕೆಲವರು ಆ ನಿತ್ಯ ಜೀವನ ಸಮಸ್ಯೆಗಳಿಗೆ ಸಾಯಿ ಸೂಕ್ತಗಳು ಬರೆದವ್ರು ಯಾರು ಅಂತ ಕೇಳ್ತಾರೆ. ಇದನ್ನು ಸಂಗ್ರಹ ಮಾಡಿದ್ದಾರೆ ಒಬ್ಬರ ವಿದ್ವಾಂಸರು, ರಾಘವೇಂದ್ರ ರಾವ್ ಅಂತ. ಯಾರೂ ಬರೆದಿಲ್ಲ ಇದನ್ನು. ಆ್ಯಕ್ಚುಲಿ ಇದು ಸಾಯಿಯ ಉಲ್ಲೇಖಗಳು ಇವು, ಇದರಿಂದ ನಾನು ಕೊಡ್ತೀನಿ. ಆಮೇಲೆ ಪುಸ್ತಕ ಬೇಕಾದಲ್ಲಿ ಕರೆ ಮಾಡಿ ಅಂತ ಹೇಳಿದರೆ ನೀವು ಈ ಪುಸ್ತಕನೇ ಕೇಳ್ತಾ ಇದ್ದೀರಾ, ಸೊ ಇದನ್ನು ಕೊಡಲಾಗೋದಿಲ್ಲ. ಅಕ್ಕಲಕೋಟೆ ಅನನ್ಯ ಜ್ಯೋತಿ ಬರೆದಿರ್ತಕ್ಕಂತಹ ಸ್ವಾಮಿ ಸಮರ್ಥರ ಸಣ್ಣ ಕಥಾಮೃತ ನಿಮಗೆ ಕಳಿಸಿಕೊಡೋ ಏರ್ಪಾಡನ್ನು ಮಾಡ್ತೀನಿ ಅಂತ ಹೇಳಿದ್ದು. ದಯಮಾಡಿ ಇನ್ನೊಂದು ಸಲ ಭಿನ್ನಹ ಮಾಡ್ತೀನಿ. 3 ಕಾಲ್ಗಳು ಬಂದಿತ್ತು, ವಿಡಿಯೋ ಕಾಲು. ದಯಮಾಡಿ ನಂಬರ್ಗಳಿಗೆ ವಾಟ್ಸಪ್ ನಂಬರ್ ಇರಬಹುದು, ವಿಡಿಯೋ ಕಾಲ್ಸ್ ಎಲ್ಲ ಮಾಡಬೇಡಿ ಸ್ನೇಹಿತರೆ, ತಪ್ಪಾಗಿ ಭಾವಿಸಬೇಡಿ. ಎಲ್ಲರ ಜೀವನ ಹೇಗೆ ನಡೀತಾ ಇದೆ? ಮಳೆ ಕಮ್ಮಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೆಕೆ ಏಪ್ರಿಲ್ ಮೇ ಥರ ಇದೆ, ಮತ್ತು ಪ್ರಖರವಾಗಿ ಬಿಸಿಲು ಬೀಳ್ತಾ ಇದೆ. ದಯಮಾಡಿ ಎಲ್ಲರೂ ಪ್ರಾರ್ಥನೆ ಮಾಡೋಣ ಕೇರಳಗೆ. Kerala is getting normal. ಈಗ ವಯನಾಡೆಲ್ಲ ಲ್ಯಾಂಡ್ ಸ್ಲೈಡೆಲ್ಲ ಆಗ್ಬಿಟ್ಟು ತುಂಬ ಕಷ್ಟಪಟ್ಟರು. ಕೆಲವು ಭಾಗ ಮಾತ್ರ, ಇಡೀ ಕೇರಳ ಅಲ್ಲ, ವಯನಾಡು ಭಾಗ ಮಾತ್ರ. ಇವತ್ತು ಯಾರು ಕೇಳಿದಾರೆ ನೋಡ್ಬಿಡೋಣ. ಇವತ್ತು ಕೇಳಿದವರು ಬೆಸ್ಟ್ ಆಫ್ 10 ಸೆಲೆಕ್ಟ್ ಮಾಡಿದ್ದೀನಿ, 40 ಜನ ಕೇಳಿದರು. ಸೊ ಬಾಲರಾಜು ಆಯಿತಾ, ನನ್ನ ಎಕ್ಸಾ ಕೊಲೀಗು, ನನ್ನ ಹಳೆಯ ಕೊಲೀಗ್ ಅವರು ಕೇಳಿದ್ದಾರೆ. ನೆಕ್ಸ್ಟ್ ಪೂರ್ಣಿಮಾ ಜಗದೀಶ್ ಕೇಳಿದ್ದಾರೆ. ಉಮೇಶ್ ಬಂಟ್ವಾಳದಿಂದ ಆ್ಯಸ್ ಯೂಶುವಲ್ ನಮ್ಮ ರೆಗ್ಯುಲರ್ ವ್ಯೂವರ್. ಕಾವ್ಯ MG ಅವರು. ನೆಕ್ಸ್ಟು ಸಿಮ್ರನ್ ಕೇಳಿದ್ದಾಳೆ. Then ಹುಬ್ಬಳ್ಳಿಯಿಂದ ರತ್ನ ಕೇಳಿದ್ದಾರೆ. Then Jamuna, then Mangala Palankar, ಊರು ಯಾವುದಂತ ಹೇಳಿಲ್ಲ ಅವರು. ಜಗದೀಶ್ ಕೇಳಿದ್ದಾರೆ ಮತ್ತು ರಮೇಶ್ ಕೇಳಿದ್ದಾರೆ ಆಯಿತಾ. ಇನ್ನು ಉಳುಕಿದವ್ರದ್ದು ನೀವು ರ್ಯಾಂಡಮಾಗಿ ಯಾಕೆ 10 ತೊಗೊಳ್ತೀರಿ ಅಂತ ಕೆಲವರು ಪ್ರಶ್ನೆ ಕೇಳ್ತಾ ಇದ್ದಾರೆ. 40ನ್ನೂ ಹೇಳ್ತಾ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ. ನನಗೆ ಸಿಕ್ಕ ಒಂದು ಚಿಕ್ಕ ಸಮಯದಲ್ಲಿ ಸಾಯ ಕೈಂಕರ್ಯ ಅಂದ್ಕೊಂಡು ಮಾಡ್ತಾ ಇದ್ದೇನೆ. ಇಲ್ಲಿ ಯಾವುದೇ ಲೈಕು ಕಮೆಂಟ್ಸ್ಗಳಿಗೆ ಮತ್ತಿರಲ್ಲ, ವಿತಂಡವಾದ ಬೇಡ ಅಲ್ವಾ. ರೇಖಿ ಸ್ಟಾರ್ಟ್ ಮಾಡೋಣ. ರಿಂಗದ ಬಗ್ಗೆನೂ ಡೀಟೇಲಾಗಿ ಹೇಳ್ತೀನಿ ಅಂತ ಹೇಳಿ ಹೇಳಿ ಮುಂದಕ್ಕೆ ಹಾಕ್ತಾನೆ ಇದ್ದೀನಿ. ವಿಷಯ ಸಂಗ್ರಹಣೆ ನಡೀತಾ ಇದೆ. ಸೊ ಅದನ್ನು ಕೂಡ ಶುರು ಮಾಡ್ಕೊಂಬೋಣ ರಿಂಗ್ದು. ರೇಖಿದು ನಾನು ನಿಮ್ಗೆ ಹೇಳ್ತೀನಿ. ಇನ್ನೊಂದು ಅತ್ಯಂತ ಸಮಾಚಾರ ಏನು ಅಂದರೆ, ಭಗವಂತ ಕೃಪೆಯಿಂದ ನನಗೆ ಯುನೈಟೆಡ್ ರಾಷ್ಟ್ರೀಯ ಫೌಂಡೇಶನ್ ಅವರು best healer cum coach cum writer ಅಂತ ಅವಾರ್ಡ್ ಕೊಟ್ಟಿದ್ದಾರೆ. ಇದು ಯಾವ ಹೆಗ್ಗಳಿಕೆಗಲ್ಲ, ಈ ಸಂತೋಷವನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಭಗವಾನ್ ಕೃಪೆಯಿಂದ 13ನೇ ತಾರೀಕು ಆ ಪ್ರಶಸ್ತಿಯನ್ನು ಕೊಡಮಾಡಲ್ಪಟ್ಟಿತು. ಓಕೆ, thanks for support. ಈ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ಶುರು ಮಾಡೋಣವಾ? ಮೊದಲು ಬಾಲರಾಜ್ 44ನೇ ಭಾಗಕ್ಕೆ ಸುಸ್ವಾಗತ. ಬಾಲರಾಜ್ ನಂಬರ್ 5 ಕೇಳಿದ್ದಾರೆ. ಕುಷ್ಠರೋಗಿಗೆ ನಿನ್ನ ಕೈಲಾದಷ್ಟು ದಾನ ಮಾಡು, ನಿನ್ನ ಕೆಲಸ ಕೈಗೂಡುವುದು. ಹಾಗೆಯೇ ಸಾಯಿರಾಮ್ ಎಂದು 108 ಸಾರಿ ಜಪ ಮಾಡು, ನಿನಗೆ ಒಳಿತಾಗುವುದು. ನಿನ್ನ ಸಮಸ್ಯೆ ಏನಿದೆ ಅಂತ ಬೆಳಗ್ಗೆ ಫೋನ್ ಮೂಲಕ ಹಂಚಿಕೊಂಡೆ ಬಾಲರಾಜ್, ಧನ್ಯವಾದಗಳು. ಸೊ ನಾನು ಫೋನ್ ಮೂಲಕ ಪರಿಹಾರ ಹೇಳಿದ್ದೀನಿ, ಆದರೂ ವಿಡಿಯೋದಲ್ಲಿ ಹೆಸರು ತಗೊಳ್ಬೇಕಾಗಿದ್ದು ನನ್ನ ಧರ್ಮ. ನೆಕ್ಸ್ಟ್ ಪೂರ್ಣಿಮಾ ಜಗದೀಶ್ 10, ಶಿವಮೊಗ್ಗದವರು, ಹುಬ್ಬಳ್ಳಿಲಿರ್ತಾರೆ. ಅವರು ಉದ್ಯಾಪನೆ ಮಾಡೋದು ಹೇಗೆ ಅಂತೆಲ್ಲ ಕೇಳಿದರು. ಅವರಿಗೆ ಅಬ್ರಿಜ್ಡ್ ವರ್ಷನ್ನು ಸಲಹೆ ಕೊಡಿಸಿದರು ಬಾಬಾ, ಅದು ತೊಗೊಂಡಿದ್ದಾರೆ, ಸಪ್ತಾಹ ಮಾಡ್ತಾ ಇದ್ದಾರೆ. 10 ಏನು ಹೇಳ್ತಾ ಇದ್ದಾರೆ ಗೊತ್ತಾ ಪೂರ್ಣಿಮಾ ಬಾಬಾ ಅವರು? ಓಂ ಶ್ರೀ ಸಾಯಿರಾಮ್ ಎಂಬ ಮಹಾಮಂತ್ರವನ್ನು ಪ್ರತಿದಿನವೂ 108 ಬಾರಿ ಪಠಣ ಮಾಡಿ ಬಾಬಾರ ಅನುಗ್ರಹವು ಲಭಿಸುತ್ತದೆ ಅಂತ ಬರ್ತಾ ಇದೆ. ಕಂಟಿನ್ಯೂಸ್ ಆಗಿ ನಿಮ್ಮ ಮ್ಯಾನಿಫೆಸ್ಟ್ ವಿಶಸ್ ಮ್ಯಾನಿಫೆಸ್ಟ್ ಆಗಬಾರ್ದು, ಆಮೇಲೆ ಕೂಡ ಕಂಟಿನ್ಯೂ ಇಡ್ಬೋದು. ನಾವು ಬಾಬಾ ಹೇಳಿದ್ದನ್ನು ಮಾಡಿಬಿಟ್ಟು ಒಂದು ವಾರ ಅವ್ರು ಎಷ್ಟು ಹೇಳಿದಾರೆ ಅಷ್ಟೇ ಮಾಡೋದಾ ಅಂತ ಕೇಳ್ತೀರಲ್ವಾ, ಅದಕ್ಕೆ ಉತ್ತರ ಇಲ್ಲಿದೆ. ಮಂತ್ರಗಳನ್ನು ಎಷ್ಟು ಹೇಳ್ಕೊತೀರ ಅಷ್ಟು ನಿಮ್ಗೆ ಒಳ್ಳೇದಾಗುತ್ತೆ ಅಲ್ವಾ? ಕಂಟಿನ್ಯೂ ಕೂಡ ಇಡಬಹುದು ನೀವು, ಆಯಿತಾ? ನೆಕ್ಸ್ಟ್ ಉಮೇಶ್ ಬಂಟ್ವಾಳ 43, 43. ಉಮೇಶ್ ಅವರೇ, ಹೇಗಿದೆ ಬಂಟ್ವಾಳದಲ್ಲಿ ಮಳೆ ಬೆಳೆ ಎಲ್ಲ? 43 ಉಮೇಶ್ ಅವರೇ, ನೀವು ಸಂಪೂರ್ಣವಾಗಿ ಬದಲಾಗಬೇಕು. ಯಾವಾಗಲೂ 43 ಕೇಳ್ತೀರಿ, ಅದೇ ಒಂದ್ಸರಿ ಬರುತ್ತೆ ನೋಡಿ. ಉಮೇಶ್ ಅವರೇ ಯಾವಾಗಲೂ ಬಾಬಾ ಒತ್ತಿ ಹೇಳ್ತಾರೆ, ನೀವು ಸಂಪೂರ್ಣವಾಗಿ ಬದಲಾಗಬೇಕು, ಪ್ರಶಾಂತತೆ ಬೇಕಲ್ವಾ? ಅದಕ್ಕಾಗಿ ಪ್ರತಿದಿನವೂ ಸುಂದರಕಾಂಡ ಪಠಣ ಮಾಡಿ, ಕುಟುಂಬವು ಸ್ಥಿರವಾಗಿರುತ್ತೆ. ನೋಡಿ ಮತ್ತೆ ಬಂತು ಸುಂದರಕಾಂಡ, ವಿಷ್ಣು ಸಹಸ್ರನಾಮ ಅಲ್ವಾ? ಉಮೇಶ್ ಅವರೇ, ದಯಮಾಡಿ ಬೇರೆಯವ್ರನ್ನ ಚೇಂಜ್ ಮಾಡೋಕ್ಕೆ ಹೋಗಬೇಡಿ, ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ಳಿ. ಸುಂದರಕಾಂಡ ಓದಿ, ಸಾಯಿರಾಮ್ ಪಠಣ ಮಾಡಿ, ಒಳ್ಳೆಯದಾಗತ್ತೆ ಅಂತ, ಕುಟುಂಬ ಸ್ಥಿರವಾಗಿರುತ್ತೆ ಅಂತ ಬರ್ತಾ ಇದೆ ಬಂಟ್ವಾಳ ಉಮೇಶ್ ಅವರೇ. ನೆಕ್ಸ್ಟ್ ಕಾವ್ಯ MG, ಊರು ತಿಳಿಸಿಲ್ಲ, 14, 14. ಕಾವ್ಯ ಅವರೇ, ಬಾಬಾ ಹೇಳ್ತಾ ಇದ್ದಾರೆ, ನೀವು ಕೋರ್ಟಿನ ಮೊಕದ್ದಮೆಯಲ್ಲಿ ಅಂದರೆ ಕೇಸಿನಲ್ಲಿ ತಪ್ಪದೆ ಗೆಲ್ಲುವಿರಿ. ವಿಷ್ಣು ಸಹಸ್ರನಾಮವನ್ನು 49 ದಿನಗಳ ಕಾಲ ಪಠಣ ಮಾಡಿ, 7 ಜನರಿಗೆ ಊಟ ಕೊಡಿ. ಇದು ಯಾವಾಗಲೂ ಬಂದೇ ಬರುತ್ತೆ, 14ನೇ ನಂಬರಲ್ಲಿ ಇದೇ ಇರುತ್ತೆ ಅಲ್ವಾ? 14, ಕೋರ್ಟಿನ ಮೊಕದ್ದಮೆ ಏನಾದರೂ ಇದ್ದರೆ ನೀವು ಗೆದ್ದೇ ಗೆಲ್ತೀರಿ. ನಾವೇನು ಕೋರ್ಟಿಗೆ ಹಾಕಿಲ್ವಲ್ಲ ಅಂತ ನೀವು ನಮ್ಮನ್ನು ಕೇಳ್ಬೋದು. ಕೋರ್ಟ್ ಅಂದರೆ ಕೋರ್ಟೇ ಅಲ್ಲ, ನಿಮ್ಮ ಸಮಸ್ಯೆ, ನಿಮ್ಮ ಸಮಸ್ಯೆ ಗೆದ್ದೇ ಗೆಲ್ತೀರಿ, ಸಮಸ್ಯೆನ ದಾಟ್ತೀರಿ. ವಿಷ್ಣು ಸಹಸ್ರನಾಮವನ್ನು 49 ಡೇಸ್ ನೀವು ಓದಿ ಅಂತ ಬರ್ತಾ ಇದೆ. ಸಿಮ್ರನ್ ನಾರ್ತ್ ಇಂಡಿಯನ್ ನೇಮ್ ಥರ ಇದೆ, ಮೋಸ್ಟ್ಲಿ ಕನ್ನಡಿಗರ್ಸ್ ಅನಿಸುತ್ತೆ, ಗೊತ್ತಿಲ್ಲ, ಊರು ಹೇಳಿಲ್ಲ ಅವರು. ನಂಬರ್ 5, ಅದೇ ಆನ್ಸರ್. ಕುಷ್ಠರೋಗಿಗೆ ನಿನ್ನ ಕೈಲಾದಷ್ಟು ದಾನ ಮಾಡು, ನಿನ್ನ ಕೆಲಸ ಕೈಗೂಡುವುದು. ಹಾಗೆಯೇ ಸಾಯಿರಾಮ್ ಎಂದು 108 ಸಾರಿ ಜಪ ಮಾಡು, ನಿನಗೆ ಒಳಿತಾಗುವುದು ಅಂತ ಬರ್ತಾ ಇದೆ ಸಿಮ್ರನ್. ನೆಕ್ಸ್ಟ್ ರತ್ನ ಹುಬ್ಳಿಯಿಂದ 11 11. ನಿಮಗೆ ಸಿಗದೇ ಇರೋ ಉದ್ಯೋಗವನ್ನು ಸಿಗುವಂತೆ ಮಾಡುತ್ತೇನೆ, ನನ್ನ ಮೇಲೆ ವಿಶ್ವಾಸವಿಡಿ. ನೋಡಿ ರತ್ನ ಅವರೇ, ಮೋಸ್ಟ್ಲಿ ಜಾಬ್ ಏನೋ ಹುಡುಕ್ತಾ ಇದ್ದೀರಿ ಅನ್ಸುತ್ತೆ, ಅದು ನಿಮ್ಮ ಸಮಸ್ಯೆ ನಂಗೆ ಗೊತ್ತಿಲ್ಲ.
ನಿಮ್ಮ ಸಮಸ್ಯೆ ನನಗೆ ಗೊತ್ತು, ನಾನು ಸಾಲ್ವ್ ಮಾಡ್ತೀನಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಆಯಿತಾ? ನೆಕ್ಸ್ಟ್ ಜಮುನಾ, ಇವರು ಊರು ತಿಳಿಸಿಲ್ಲ. ನಂಬರ್ 7 ಜಮುನಾ ಅವರೇ, ಬಾಬಾ ಏನು ಹೇಳ್ತಾರಂತ ನಿಮ್ಮಷ್ಟೇ ನನಗೂ ಕಾತರ, ನೋಡೋಣ. ಒಬ್ಬ ಅಜ್ಞಾತ ವ್ಯಕ್ತಿಯಿಂದ ನಿಮಗೆ ಜೀವ ಲಭಿಸುವುದು, ಬಾಬಾ ಅವರನ್ನು ಪ್ರಾರ್ಥಿಸಿ ಅಂತ ಬರ್ತಾ ಇದೆ. ಯಾರೋ ಒಬ್ಬ ಅಜ್ಞಾತ ವ್ಯಕ್ತಿಗಳು ಜಮುನಾ ಅವರೇ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಅವರು ಬಾಬಾ ಡ್ಯೂಟಿ ಆಗಿರಬಹುದು, ಬಾಬಾ ಡ್ಯೂಟಿ ಇಲ್ಲದೆ ಇರಬಹುದು. ಓಕೆ, ನೆಕ್ಸ್ಟ್ ಮಂಗಳಾ ಪಳಾನ್ಕರ್, ಅವ್ರ ಊರ ಹೆಸರು ಹೇಳಿಲ್ಲ, 150 ಅಂತ ಕೊಟ್ಟಿದ್ದಾರೆ. 150 ಉಮೇಶಣ್ಣ ಅಂತ ಕೊಟ್ಟಿದ್ದಾರೆ. ಮಂಗಳಾ ಪಳಾನ್ಕರ್, ನೋಡೋಣ ಅವ್ರು ಏನು ಹೇಳ್ತಾ ಇದ್ದಾರೆ, ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ನಿನ್ನ ಜೀವನ ಧನ್ಯವಾದದ್ದು, ನಿನ್ನ ಆಲೋಚನೆಗಳಿಂದ ಅದನ್ನು ಗೊಂದಲಗೊಳಿಸುತ್ತಿದ್ದೀಯ, ನಿನ್ನ ಕಾರ್ಯವು ಸರಿಯಾಗುವುದು, ನನ್ನನ್ನು ನನ್ನ ಮಂತ್ರವನ್ನು ಜಪಿಸು. ನೋಡಿ, ಸಾಯಿ ಭಕ್ತರಾದ್ಮೇಲೆ ನಾವು ಯಾವುದೇ ಒಂದು ಕಾರ್ಯಗಳಿಗೆ ಸಮಸ್ಯೆಗಳಿಗೆ ಅವಕಾಶವಿಲ್ಲ, ಚಿಂತೆಗಳಿಗೆ. ಆದರೂ ನಾವು ಚಿಂತೆ ಮಾಡ್ತೀವಿ ಅಂದರೆ ಬಾಬಾ ಆನ್ಸರ್ ಇದೆ, ನಿನ್ನ ಜನ್ಮ ಧನ್ಯ, ನೀನು ನನ್ನ ಭಕ್ತೆ, ಆದ್ದರಿಂದ ಆಲೋಚನೆಗಳನ್ನು ಗೊಂದಲಗೊಳಿಸ್ಕೋಬೇಡ, ನಿನ್ನ ಕಾರ್ಯ ಸರಿಯಾಗುವುದು, ನನ್ನನ್ನು ಮತ್ತು ನನ್ನ ಮಂತ್ರವನ್ನು ಜಪಿಸು ಅಂತ ಬರ್ತಾ ಇದೆ. ಮಂಗಳವರೇ, ಬಂದಿತ್ತಾ ಆನ್ಸರ್ ಸಿಕ್ತಂತ ಖುಷಿ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಜಗದೀಶ್ 61, 61. ಜಗದೀಶ್ ಅವರೇ, ಬಾಬಾ ಏನು ಹೇಳ್ತಾರೆ ನಿಮ್ಮಷ್ಟೇ ನನಗೂ ಕುತೂಹಲ. ನಿನಗಾಗಿ ನಾನಿದ್ದೇನೆ, ನಿನ್ನ ರಕ್ಷಣೆ ಇಲ್ಲದೆ ನನಗೆ ಬೇರೆ ಕೆಲಸವಿಲ್ಲ, ಬಾಬಾ ಎಂದು ನನ್ನ ಮೇಲೆ ನಿನ್ನ ಭಾರವನ್ನು ಹಾಕು, ಆಗ ತಮಾಷೆ ನೋಡು. ನೋಡಿ, ಜಗತ್ತಿನಲ್ಲಿ ಯಾವುದೇ ಸಂತ ನೀವು ಚಿಂತೆ ಬಿಡಿ, ಇಲ್ಲಿ ಬನ್ನಿ, leave all worries to me and come to me ಅಂತ ಹೇಳಿದ್ದಾರೆ. ಇಷ್ಟು ಸಂತರಿದ್ದಾರೆ, ನಾವು ಯಾವ ಸಂತರಿಗೂ ಹೀಯಾಳಿಸ್ತಾ ಇಲ್ಲ, ಅವರವರದ್ದೇ ಆಶೀರ್ವಚನದ ಪ್ರಕ್ರಿಯೆ ಇರುತ್ತೆ. ಆದರೆ Baba is the only saint who tells please come cast burden on me and keep quiet ಅಂತ. ಸೊ ಅದನ್ನೇ ಅವರು ಜಗದೀಶ್ ಅವರಿಗೆ ಸಹ ಈಗ ಹೇಳಿದ್ದಾರೆ, ನಿನಗಾಗಿ ನಾ ಇದ್ದೇನೆ, ನಿನ್ನ ರಕ್ಷಣೆ ಇಲ್ಲದೆ ನನಗೆ ಬೇರೆ ಕೆಲಸ ಇಲ್ಲ, ಬಾಬಾ ಎಂದು ನನ್ನ ಮೇಲೆ ಭಾರ ಹಾಕು, ಹಾಗೆ ಚಮತ್ಕಾರ ನೋಡು ಅಂತ. ಹಾಗೆ ನಾವು ಹಾಕಬೇಕು. ಮಗು ಹೇಗೆ ಆಕಾಶದ ಮೇಲೆ ತಂದೆ ವರ್ಷದಾಗ ಅಂತ ಅನ್ನತ್ತೋ ಆನಂದ ಬರುತ್ತೋ ಆ ಥರ ಆ ಸ್ಥಿತಿಲಿ ಇರಬೇಕ್ರಿ ನಾವು, ಅಲ್ವಾ? ದೇವ್ರ ಮೇಲೆ ಭಾರ ಹಾಕಿ ಮತ್ತೆ ನಾವು ಚಿಂತೆ ಮಾಡಿದ್ರೆ ದೇವರಿಗೆ ಇನ್ಸಲ್ಟು, ಅಲ್ವಾ? ನೆಕ್ಸ್ಟ್ ರಮೇಶ 111. ರಮೇಶ್ ಅಂತ ಬಂದಾಗೆಲ್ಲ ನಮ್ಮ ತಂದೆ ಜ್ಞಾಪಕ ಆಗ್ತಾರೆ. ರಮೇಶ 111. ನೋಡೋಣ ರಮೇಶ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ? ನಿನ್ನ ಗುಣತೆ ನಡತೆ ಮತ್ತು ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಸದಾ ಇರುತ್ತೇನೆ. ನಿಮ್ಮ ಗುಣಗಳನ್ನು ಯಾವಾಗಲೂ ಉತ್ತಮವಾಗಿ ಇಟ್ಕೊಂಡ್ರೆ ಚೆನ್ನಾಗಿ ನಾನು ನಿನ್ನ ಜೊತೆ ಇದ್ದೇ ಇರ್ತೀನಿ, ಸಂದೇಹ ಬೇಡ ಅಂತ. ಅವ್ರಿಗೆ ಕೈ ಮುರಿ, ಇವ್ರಿಗೆ ಕಾಲು ಮುರಿ, ಅವ್ರ ಕೆಲಸ ಆಗದೇ ಇರಲಿ, ಇವ್ರ ಕೆಲಸ ಅಂತ ಪೂಜೆ ಮಾಡಿದ್ರೆ ನಾವು ಯೂಸ್ ಆಗಲ್ಲ. ಓಕೆ, ರೇಖಿ ಬಗ್ಗೆ ಕೆಲವರು ಕೇಳಿದಿರಿ. ರೇಖಿ ಅಂದರೆ ನಮ್ಮ ಬಾಡಿಲಿ ಚಕ್ರಸ್ ಇದೆ, ಅದನ್ನು ನಾವು ಕ್ಲೀನ್ಸ್ ಮಾಡ್ಕೋತಾ ಇರಬೇಕು. 6 ಚಕ್ರ, ಮಣಿಪುರ, ಅನಾಹುತ, ಅನಾಹತ, ಇದರಿಂದ ಇಲ್ಲಿಂದ ಇಲ್ಲಿವರೆಗೂ. ಸೊ ಅದನ್ನು ನಾವು ಎನ್ಹ್ಯಾನ್ಸ್ ಮಾಡಿಕೊಂಡು, ರೀಬ್ಯಾಲೆನ್ಸ್ ಮಾಡಿಕೊಂಡು, ಧ್ಯಾನದಿಂದ ಅದನ್ನು ಜಾಗೃತಗೊಳಿಸ್ಕೊಂಡಾಗ ನಾವು ಸೆಲ್ಫ್ ಹೀಲಿಂಗ್ ಅಂತ ಕರಿತೀವಿ ಅದಕ್ಕೆ. ಇದರ ಬಗ್ಗೆ ಒಂದು ಉತ್ತಮ ಕಾರ್ಯಕ್ರಮ ಇಟ್ಕೊಳ್ಳೋಣ. ನಾವು ಸೆಲ್ಫ್ ಹೀಲಿಂಗ್ ಚೆನ್ನಾಗಿ ಮಾಡಿಕೊಂಡ್ರೆ ಬೇರೆಯವ್ರಿಗೆ ಹೀಲ್ ಮಾಡ್ಬೋದು as a reiki healer. Sandeep Heggadde ಅವರು ರೇಖಿ ಬಗ್ಗೆ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ. ಫ್ರೀ ಆದಮೇಲೆ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಮತ್ತೆ ನೆಕ್ಸ್ಟ್ ವೀಕ್ ಹಾಜರಾಗೋಣ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. Take care of yourself.